ನಮಸ್ಕಾರ ಗೆಳೆಯರೇ, ಕೃಷಿ ಸಂಪದ ಚಾನೆಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನ ಗೆಳೆಯರಿಗೆ ಎಲ್ಲರಿಗೂ ಸ್ವಾಗತ. ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೇನೆ ರೀ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಗೆಳೆಯರೇ, ಇವತ್ತು ವಿಡಿಯೋದ ವಿಶೇಷತೆ ಏನನ್ನೋದನ್ನು ಕೇಳೋಣ, ನೋಡಿಕೊಂಡು ಬರೋಣ. ಇವತ್ತಿನ ವಿಡಿಯೋದಾಗಿನ ವಿಶೇಷತೆ ಏನಪ್ಪ ಅಂತಂದ್ರೆ, ಅಡಿಕೆ ಸಸಿಯನ್ನು ನಾಟಿ ಮಾಡಬೇಕಾದ್ರೆ ನಾವು ಯಾವ ಜಾತಿ ಸಸಿಗಳನ್ನ ಹಚ್ಚಬೇಕು, ಅವು ಎಷ್ಟು ದಿನದ ಅಗಿ ಮರಿಗಳು ಇರಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ವಿಡಿಯೋನ ಗೆಳೆಯರೇ ಕೊನೆಯವರೆಗೂ ನೋಡಿ. ಮತ್ತು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಗೆಳೆಯರೇ, ಯಾರೆಲ್ಲ ಒಂದು ತಪ್ಪನ್ನು ಮಾಡ್ತಾ ಇದ್ದೀರಿ ಅಂತಂದರೆ, ನಮ್ಮ ಹೊಲದ ವಾತಾವರಣ, ನಮ್ಮ ಕಡೆ ಇರುವಂಥ ವಾತಾವರಣಕ್ಕೆ ನಾವು ಯಾವ ತಕ್ಕಂಥ ಅಡಿಕೆ ಸಸಿಗಳನ್ನ ನಾಡಿ ನಾಟಿ ಮಾಡ್ಬೇಕು ಅನ್ನೋದು ನಮ್ಮ ಜನರಿಗೆ ಗುರ್ತಿರೋದಿಲ್ಲ. ಅದಕ್ಕಾಗಿ ಅದ್ರ ಸಂಬಂಧ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಗೆಳೆಯರೆ, ವಿಡಿಯೋದಾಗಿ ವಿಶೇಷತೆಯನ್ನು ನೋಡ್ಕೊಂಬರೋಣ. ನೋಡ್ರಿ, ಇದು ಯಾವ ಸಸಿ ನಾಟಿ ಮಾಡಬೇಕಪ್ಪ ಅಂತಂದ್ರೆ, ನಮ್ಮ ಕಡೆ ಹವಾಮಾನಕ್ಕೆ ಯಾವ ಸಸಿ ಹಚ್ಚಿದ್ರೆ ಒಳ್ಳೇದಪ್ಪ ಅಂತಂದ್ರೆ, ನಾವು ಈಗ ಸಾಗರ್ ಗೋಟ್ ಹಚ್ಚಿದ್ದೀವಿ. ಇದು ಸಾಗರ್ ಗೋಟ್ ಹಚ್ಚಿದ್ದೀವಿ, ಮತ್ತು ತೀರ್ಥಹಳ್ಳಿ ಗೋಟ್ ಅಂತಿದೆ, ಮತ್ತು ಮಂಗಳ ಅಡಿಕೆ ಇದೆ, ಸಿರ್ಸಿ ಗೋಟ್ ಇದೆ ಅಂತ ಗೋಟ್ ಇದೆ. ನಾವು ಈಗ ನಮ್ಗೆ ನಮ್ಮ ಸೀಮೆ ಕಡೆ ಇದು ಏನು ಆಗೈತಪ್ಪ ಅಂತಂದ್ರೆ, ನಮ್ಗೆ ಸಾಗರ್ ಗೋಟು ಉತ್ತಮ ಅನ್ಸೈತ್ರಿ. ಇದು ನೋಡ್ರಿ, ಇದು ಎರಡು ವರ್ಷ ಮೂರು ತಿಂಗಳು ಆಗಿರಿ. ಇದು ತರುವಾಗ ಹೇಗಿತ್ತಪ್ಪ ಅಂತಂದ್ರೆ, ಹೆಚ್ಚು ಕಡಿಮೆ ನಾವು ಎರಡೂವರೆ ಮೂರು ಫೂಟ್ ಅಗಿ ಇತ್ತಿದು. ಹನ್ನೊಂದು ತಿಂಗಳು ಅಗಿ ತಂದಿದ್ದೀವಿ. ಇದು ಇದ್ರದ್ದು ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಸಾಗರ್ ಗೋಟಿಂದ ಅಂತಂದ್ರೆ ಇದು ಐದು ವರ್ಷಕ್ಕೆ ಫಲ ಕೊಡ್ತೈತ್ರಿ. ಚೆನ್ನಾಗಿ ಬೆಳೆಸ್ಬೇಕು. ಈಗ ಬೆಳೆಸಿದೇನಿಲ್ಲ, ಈ ರೀತಿ ಚೆನ್ನಾಗಿ ಬೆಳೆಸಿದ್ರೆ ಇದು ಐದು ಐದೂವರೆ ವರ್ಷಕ್ಕಂತೂ ಫಲ ಗ್ಯಾರಂಟಿ ರೀ. ಇದು ಇದ್ರ ಆಯುಷ್ಯ ಏನ ಏನ ಇಲ್ಲಪ್ಪ ಅಂತಂದ್ರು ಸಾಗರ್ ಗೋಟ್ಗೆ ಇದು ಹೆಚ್ಚಾನೆಚ್ಚ ಅರವತ್ತೈದರಿಂದ ಐವತ್ತೈದು ವರ್ಷದ ಮಟ್ಟ ಇದು ಅಡಿಕೆ ಗಿಡ ಇರ್ತೈತ್ರಿ ಇದು ಭೂಮಿ ಒಳಗೆ. ಆಮೇಲೆ ಏನಪ್ಪ ಅಂತಂದ್ರೆ, ನಾವು ಮಾಡುವಂಥ ತಪ್ಪುಗಳು ನಮ್ಮ ಹವಾಮಾನಕ್ಕೆ ಯಾವ ಅಗಿ ಸೂಕ್ತಪ್ಪ ಅನ್ನೋದನ್ನು ಒಂದು ನಿಮ್ಗೆ ಹೇಳ್ತೇನ್ರಿಪ್ಪ. ಯಾವ ಅಗಿ ಸೂಕ್ತಪ್ಪ ಅಂತಂದ್ರೆ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಜಿಲ್ಲೆ ಒಳಗೆ ಇದು ಗಡಿ ಭಾಗದಾಗ ನಮ್ಮ ಮುಂಡಗೋಡು ತಾಲೂಕು ಇರ್ಬೋದು, ಮತ್ತು ಇಲ್ಲೇ ಸಮೀಪ ಇರುವಂಥ ದಾಂಡೇಲಿ ಇರ್ಬೋದು, ಅಥವಾ ನಮ್ಮ ಯಲ್ಲಾಪುರ ಇರ್ಬೋದು, ನಮ್ಮ ಹಳಿಯಾಳ ಇರ್ಬೋದು, ಇವೆಲ್ಲ ಗಡಿ ಭಾಗದ ತಾಲೂಕಿನ ಹಳ್ಳಿಗಳು. ಹಳ್ಳಿ ಒಳಗೆ ಏನಪ್ಪ ಅಂತಂದ್ರೆ ನಮ್ಮ ಹವಾಮಾನ ಯಾವ್ದು ಇರ್ತೈತಿ, ನಮ್ಮ ಕಡೆ ಮಳೆ ಹತ್ತಂದ್ರೆ ಮಳೆಗಾಲನ ಶುರುವಾಗಿಬಿಡ್ತೈತಿ, ಬಂದ ಆಗೋದಿಲ್ಲ. ಮತ್ತೇನಪ್ಪ ಮಳೆ ಹೋದ್ರೈತಲ್ಲ ತಿಂಗಳಾನುಗಟ್ಲೆ ಮಳೆ ಹೋಗ್ತೈತಿ. ಈ ಹವಾಮಾನಕ್ಕೆ ನಮಗೆ ಒಗ್ಗುವಂಥ ಅಡಿಕೆ ಸಸಿಗಳನ್ನ ನಾವು ನಾಟಿ ಮಾಡ್ಬೇಕು. ಅದಕ್ಕಾಗಿ ನಮ್ಮ ಕಡೆ ಈ ಮುಂಡಗೋಡು ತಾಲೂಕಿನ ಸುತ್ತಮುತ್ತ ಇರುವಂಥ ಮತ್ತು ಈ ಉತ್ತರ ಕನ್ನಡ ಜಿಲ್ಲೆ ಗಡಿ ಭಾಗದಾಗ ಇರುವಂಥ ರೈತರಿಗೆ ನಾ ಹೇಳುವಂಥದ್ದು ಏನಪ್ಪ ಅಂದ್ರೆ ಹೆಚ್ಚಾನೆಚ್ಚಪ್ಪ ಅಂತಂದ್ರೆ ಹೆಚ್ಚಾನೆಚ್ಚ ಸಾಗರ್ ಗೋಟು ಮತ್ತು ತೀರ್ಥಹಳ್ಳಿ ಗೋಟಿಗೆ. ಈಗ ನಾವು ತೀರ್ಥಹಳ್ಳಿ ಗೋಟು ಉತ್ತಮ ಮತ್ತು ಸಾಗರ್ ಗೋಟು ಉತ್ತಮ. ಈ ಗೋಟು ಅಡಿಕೆಗಳಿಗೆ ಉತ್ತಮ ರೇಟ್ ಇರುವುದರಿಂದ ನಾವು ಸಾಗರ್ ಗೋಟು ಹಚ್ಚಿದ್ದೀವಿ. ಏನಪ್ಪ ರೈತರಿಗೆ ನಾವು ಏನು ಹೇಳ್ಬೇಕಂತಂತಂತಂದ್ರೆ ಈ ರೈತರಿಗೆ ಇದು ಈ ಅಡಿಕೆ ಜಾತಿ ಹಚ್ಚೋದ್ರಿಂದ ರೈತರಿಗೆ ಲಾಭನೂ ಐತ್ರಿ, ಮತ್ತು ಇದರಿಂದ ನೀವು ಉತ್ತಮ ಬೆಳೆನೂ ತೆಗಿಬೋದು ಗೆಳೆಯರೆ.
ನಾವು ನಿಮ್ಗೆ ಯಾರೆಲ್ಲ ಹೊಸದಾಗಿ ಅಡಿಕೆ ಗಿಡಗಳನ್ನ ಹಚ್ಚಬೇಕಂತ ಮನಸ್ಸಿನಲ್ಲಿ ಐತಿ, ಮೊದಲನೇದಾಗಿ ಈ ವಿಷಯವನ್ನು ತಿಳ್ಕೊಬೇಕು. ಏನಪ್ಪ ಅದು ವಿಷಯಪ್ಪ ಅಂತಂದ್ರೆ ಹಚ್ಬೇಕು ಅನ್ನೋದ್ರ ಬಗ್ಗೆ ನೀವು ಮೊದಲು ತಿಳ್ಕೊಬೇಕು. ಏನಪ್ಪ ಅಂತಂದ್ರೆ ನಮ್ಮ ಮಲೆನಾಡ ಭಾಗ ಆಗಲಿ, ಬಯಲು ಸೀಮೆ ಭಾಗ ಆಗಲಿ, ಯಾವ ಜಾತಿ ಮರಿ ಗಿಡಗಳನ್ನ ಹಚ್ಚೋದನ್ನು ವಿಚಾರ ಮಾಡಿ ಹಚ್ಚುವಂಥ ಕೆಲಸ ಮಾಡ್ಬೇಕು ರೈತರಾದಂಥವ್ರು ನಾವು. ಮೊದಲನೇದಾಗಿ ನಮ್ಮ ಮಲೆನಾಡ ಉತ್ತರ ಕನ್ನಡ ಜಿಲ್ಲೆ ಮಲೆನಾಡ ಭಾಗದಾಗ, ಮಲೆನಾಡ ಗಡಿ ಭಾಗದಾಗ ನಾವೆಲ್ಲ ಹಚ್ಚುವಂಥ ತಳಿ ಯಾವುದಪ್ಪ ಅಂತಂದ್ರೆ ತೀರ್ಥಹಳ್ಳಿ ಗೋಟು. ಹೇಳೋದಾದರೆ ಈ ಮರಿಗಳು ಬೇಗ ಬೇರು ಬಿಟ್ಕೊಂಡು ಬೆಳವಣಿಗೆ ಜಾಸ್ತಿ ಇದ್ರದ್ದು, ಬೆಳವಣಿಗೆ ಜಾಸ್ತಿ ಮತ್ತು ಫಲ ಕೊಡೋದು ನಾಲ್ಕು ನಾಲ್ಕೂವರೆ ವರ್ಷದಿಂದ ಐದೂವರೆ ವರ್ಷಕ್ಕೆ ಇದು ಗೊನೆ ಬರೋಕೆ ಶುರು ಆಗ್ತೈತಿ. ಬಾರಂಗಿ ಬಿಡೋದು, ಕಾಯಿ ಕಟ್ಟುವಿಕೆ ಇದು ಶುರು ಆಗ್ತೈತಿ. ಚೆನ್ನಾಗಿ ಯಾರೆಲ್ಲ ಸುಖದಿಂದ ಅವುಗಳನ್ನ ರಸಗೊಬ್ಬರ ಆಗಲಿ, ತಿಪ್ಪೆ ಗೊಬ್ಬರ ಹಾಕಿ ಆಗಲಿ ಬೆಳೆಸೋದ್ರಿಂದ ನಾವು ಬೇಗನೆ ಫಲ ಕಾಣು ಕಾಣ್ಬೋದು ಈ ಅಡಿಕೆ ಸಸಿಗಳಿಂದ. ಇನ್ನೊಂದು ಏನಪ್ಪ ಅಂತಂದ್ರೆ ಮಂಗಳ ಮಂಗಳ ಗೋಟಿದೆಯಲ್ಲ, ಈಗ ಅದಕ್ಕೆ ಬೇಡಿಕೆ ಕಡಿಮೆ ಐತಿ. ಬೇಡಿಕೆ ಕಡಿಮೆ ಆಗೋ ಇರುವುದರಿಂದ ನಾವು ರೈತರಾದಂಥವರು ತೀರ್ಥಹಳ್ಳಿ ಗೋಟಾಗಲಿ, ಸಾಗರ್ ಗೋಟಾಗಲಿ ಅಥವಾ ಚನ್ನಗಿರಿ ಗೋಟಾಗಲಿ ಇಂಥ ತಳಿಗಳನ್ನು ನಾವು ನಾಟಿ ಮಾಡೋದು ಉತ್ತಮ ಗೆಳೆಯರೇ. ಎರಡನೇ ಮಾತು ಏನಪ್ಪ ಅಂತಂದ್ರೆ, ನಾವು ಅಡಿಕೆ ಹಚ್ಚೋಕ್ಕಿಂತ ಮೊದಲು ಅಡಿಕೆ ಗಿಡಗಳನ್ನ ಎಷ್ಟು ದಿನದ ಅಡಿಕೆಗಳನ್ನ ತರ್ಬೇಕು ಅನ್ನೋದು ರೈತರಿಗೆ ಸ್ವಲ್ಪ ಕನ್ಫ್ಯೂಸ್ ಇರ್ತೈತಿ. ಏನು ಕನ್ಫ್ಯೂಸ್ಪ ಅಂತಂದ್ರೆ ಅದನ್ನು ಪರಿಯ ಪರಿಹರಿಸೋದು ಹೇಗೆ ಅನ್ನೋದ್ರ ಬಗ್ಗೆನೂ ಈ ವಿಷಯ ಅಡಿಗೈತ್ರಿ. ಏನಪ್ಪ ಅಂತಂದ್ರೆ ನಾವು ಅಗಿಗಳನ್ನ ತರ್ಬೇಕಾದ್ರೆ ಅಗಿಗಳ ಹನ್ನೊಂದು ತಿಂಗಳದ ಒಳಗಿರ್ಬೇಕು, ಇಲ್ಲ ವರ್ಷ ಹನ್ನೆರಡು ತಿಂಗಳು ಅಗಿಗಳನ್ನ ತರ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಅಗಿ ಸಣ್ಣ ಅಗಿ ತರ್ಬೇಕು. ಯಾಕಂದ್ರೆ ಎತ್ತರ ಅಗಿ ಇದ್ರೆ ಏನು ಪ್ರಾಬ್ಲಮ್ ಆಗ್ತದಪ್ಪ ಅಂತಂದ್ರೆ, ನಮ್ಮ ಗಡಿ ಮಲೆನಾಡು ಗಡಿ ಭಾಗದಾಗ ಮುಂಗಾರು ಮಳೆ ಗಾಳಿಗೆ ಬಿದ್ದು ಹೋಗುವಂಥ ಚಾನ್ಸ್ ಇರ್ತದೆ ಅಡಿಕೆ ಸಸಿಗಳು. ಅದಕ್ಕಾಗಿ ಹೆಚ್ಚಾನೆಚ್ಚು ಮರಿಗಳು ಅಡಿಕೆ ಮರಿಗಳು ಸಣ್ಣವೇ ಇರಲಿ. ಆ ಸಣ್ಣ ಅಗಿ ತಂದು ಹಚ್ಚೋದ್ರಿಂದ ಈ ಗಾಳಿ ಗಾಳಿ ಬಿಡುವುದರಿಂದ ಈ ಮಳೆ ಗಾಳಿಗೆ ಬೀಳೋದಿಲ್ಲ. ಮೂರನೇ ವಿಷಯ ಏನಪ್ಪ ಅಂತಂದ್ರೆ, ಅಡಿಕೆ ಸಸಿಗಳನ್ನ ತರಬೇಕಾದ್ರೆ ನೀವು ಯೋಚನೆ ಮಾಡಿ ತರ್ಬೇಕು. ಯೋಚನೆ ಮಾಡೋದಂದ್ರೆ ಏನಪ್ಪ, ಈಗ ಮರಿಗಳನ್ನ ಕೊಡೋರು ಏನು ಮಾಡಿಬಿಡ್ತಾರೆ ಅಂತಂದ್ರೆ, ನಮ್ಗೆ ಹತ್ತು ವರ್ಷದ ಸಸಿ ಮರಿಗಳನ್ನ ಗಿಡದ ಮರಿಗಳನ್ನ ಕೊಟ್ಟು ಬಿಡ್ತಾರೆ ಸಸಿ ಮಾಡಿ. ಇದು ಈ ಮರಿಗಳನ್ನ ತರುವುದು ತಪ್ಪು ರೀ. ಈ ತಪ್ಪೂ ಆಗ್ತೈತಿ. ಯಾವಾಗಲೂ ನಾವು ಮೂವತ್ತು ಮೂವತ್ತೆರಡು ವರ್ಷ ಮೇಲ್ಪಟ್ಟ ಅಡಿಕೆ ತೋಟದ ಆಯ್ದ ಗೋಟು ಬೀಜದಿಂದ ತಯಾರು ಮಾಡಿದ ಅಗಿಗಳನ್ನ ತರ್ಬೇಕು. ತರೋದ್ರಿಂದ ರೈತರಿಗೆ ಏನು ಪ್ರಯೋಜನಪ್ಪ ಅಂತಂದ್ರೆ, ಈ ಅಡಿಕೆ ಮರಿಗಳು ಭಾಳ ವರ್ಷ ಬಾಳ್ತಾವೆ. ಹೆಚ್ಚಾನೆಚ್ಚು ಐವತ್ತು ವರ್ಷದಿಂದ ನಲವತ್ತೈದರಿಂದ ಐವತ್ತು ವರ್ಷದ ತನಕ ಇವು ಅಡಿಕೆ ಸಸಿಗಳ ತೋಟ ಇರ್ತೈತಿ. ಇವು ಹತ್ತು ವರ್ಷದ ಗೋಟ ಹಳೆ ಅಡಿಕೆ ತಂದು ಬೀಜ ಮಾಡಿದ ಸಸಿಗಳನ್ನ ಹಚ್ಚೋದ್ರಿಂದ ಹದಿನೈದರಿಂದ ಇಪ್ಪತ್ತು ವರ್ಷದ ಒಳಗೆ ತೋಟ ನಾಶ ಆಗುವಂಥ ಟೈಮ್ ಇರ್ತೈತೆ. ಅದಕ್ಕಾಗಿ ನೀವು ಏನಾದರೂ ಮೂವತ್ತೈದರಿಂದ ಮೂವತ್ತೆರಡು ವರ್ಷದ ತೋಟ ಯಾರ್ದು ಇರ್ತೈತಲ್ಲ ಆ ಸಸಿಗಳನ್ನು ತೊಗೊಂಬ ತೊಗೊಂಬಂದು ಹಚ್ಚುವಂಥ ಕೆಲಸ ಮಾಡಿರಿ.
ಮತ್ತು ಇನ್ನೊಂದು ಗೆಳೆಯರೇ, ನಮ್ಮ ಸೀಮೆಗೆ ಒಗ್ಗುವಂಥ ಬಯಲು ಸೀಮೆ ಆಗಲಿ, ಮಲೆನಾಡು ಒಳನಾಡಾಗಲಿ, ಮಲೆನಾಡು ಗಡಿ ಭಾಗ ಆಗಲಿ, ನಮ್ಗೆ ನಮ್ಮ ಈ ಭಾಗದ ಈ ಮಲೆನಾಡಾಗಲಿ ಗಡಿನಾಡಾಗಲಿ ಇವುಗಳಿಗೆ ಭೂಮಿಗೆ ಹಚ್ಚುವಂಥ ಸಸಿಗಳಂತಂದ್ರೆ, ನಾನೇನು ತೀರ್ಥಹಳ್ಳಿ ಅಡಿಕೆದು ಏನು ಪ್ರಚಾರ ಮಾಡ್ತಾಯಿಲ್ಲ ಗೆಳೆಯರೇ. ನಮಗೆ ಬಂದಿದ್ದು ನಮ್ಮ ಕಡೆ ಈಗ ನಾನೇ ಇಲ್ಲಿ ನೋಡ್ತಾ ಇದ್ದಿರಲ್ಲ, ಆ ಗಿಡಗಳ ಹಚ್ಚಿ ನಾನು ಈ ತೋಟ ಹಚ್ಚಿ ಈಗ ಎರಡು ವರ್ಷ ಮೂರು ತಿಂಗಳಾತು. ನಮ್ಮ ಗಿಡಗಳು ನೋಡಿ ಈ ರೀತಿ ಬೆಳೆದೈತಿ. ಈ ರೀತಿ ಬೆಳೆದೈತಿ ಅಂದ್ರೆ ಈಗ ಎರಡು ವರ್ಷ ಮೂರು ತಿಂಗಳಕ್ಕೆ ಏಳು ಎಂಟು ಫೀಟ್ ಐತಿ ನಮ್ಮ ಗಿಡಗಳು. ಇನ್ನು ಒಂದೂವರೆ ವರ್ಷ ಅಂದ್ರೆ ಫಲ ಕೊಡೋಕೆ ಶುರುವಾಗ್ತೈತಿ. ಅದಕ್ಕಾಗಿ ನನ್ನ ಅನುಭವದ ಪ್ರಕಾರ ತೀರ್ಥಹಳ್ಳಿ ಗೋಟಾಗಲಿ ಸಾಗರ್ ಗೋಟು ಹಚ್ಚುವಂಥ ಕೆಲಸ ಮಾಡಿರಿ. ಹಚ್ಚಿದ್ರೆ ಇದು ನೀವು ಉತ್ತಮ ಬೆಳೆ ತೆಗಿಬೋದು ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಇದು ಅಡಿಕೆ ತೋಟ ಮಾಡೇ ಎರಡು ವರ್ಷ ಮೂರು ತಿಂಗಳಾಯ್ತು. ನಮ್ಮ ಅಡಿಕೆಗಳ ಬಂದಿದ್ದ ಇದು ನೋಡೇ ನಾನು ನಿಮ್ಗೆ ನಮ್ಮ ರೈತ ಬಾಂಧವರಿಗೆ ಇದನ್ನು ಹೇಳ್ತಾ ಇರೋದು. ನಿಮ್ಮ ವಾತಾವರಣಕ್ಕೆ ಒಗ್ಗುವಂಥ ಅಡಿಕೆಗಳು ಅಡಿಕೆ ಸಸಿ ಮರಿಗಳನ್ನ ತೊಗೊಂಬನ್ರಿ, ತೊಗೊಂಬಂದು ತೋಟ ಮಾಡಿರಿ. ಇದ್ರಾಗ ನೀವು ಯಶಸ್ಸು ಕಾಣ್ತೀರಿ ಅಂತ ಅಂದ್ಕೊಂಡಿದ್ದೀನಿ.